ಎಲ್ಲಿ ಹೋಯಿತು ಕಾರ್ತವೀರ್ಯ ನಿನ್ನ ಶಕ್ತಿಯ, ನಿನ್ನ ಸಾಮರ್ಥ್ಯ? ಎಲ್ಲಿ ಹೋಯಿತು ನಿನ್ನ ಮದ? ನಾನು ಹಳೆಯ ಜಮದಗ್ನಿ ಅಲ್ಲ ಎಂದು ಹೇಳಿದ್ದೆನಲ್ಲವೇ? ಪೌರುಷವೆನ್ನುವುದು ಯಾರಪ್ಪನ ಸೊತ್ತು ಅಲ್ಲ.
ಹ, ನಿನ್ನ ಪೌರುಷವನ್ನು ನಾನು ಬಲ್ಲೆ. ಹೋದ ಬಾರಿಯೇ ನಿನ್ನನ್ನು ಹೊಸಕಿ ಹಾಕುತ್ತಿದ್ದೆ. ಆದರೆ ಯಾರದೋ ಕೃಪೆಯಿಂದ ಇನ್ನೂ ಬದುಕುಳಿದಿದ್ದೀಯಾ ಅಷ್ಟೇ. ನಿನ್ನ ಯೋಗ್ಯತೆಯನ್ನು ನಾನು ಚೆನ್ನಾಗಿಯೇ ಬಲ್ಲೆ.
ನಿನ್ನ ಯೋಗ್ಯತೆ ನನಗೆ ತಿಳಿದಿದೆ ಕಾರ್ತವೀರ್ಯ. ಹಿಂದೊಮ್ಮೆ ನನ್ನ ಮೇಲೆ ಎರಗಿ ಬಂದು ಪೆಟ್ಟು ತಿಂದು ಹೋದವನಲ್ಲವೇ ನೀನು? ನಿನ್ನ ಸಮಬಲಕ್ಕೆ ನಿಂತು ಹೋರಾಡುವ ಬಲ ನನ್ನಲ್ಲಿಯೂ ಇದೆ ಎನ್ನುವುದನ್ನು ಮರೆತು ಬಿಟ್ಟೆಯಾ ಕಾರ್ತವೀರ್ಯ?
ಏಯ್ ಜಮದಗ್ನಿ, ಅಂದು ನೀನು ನನ್ನನ್ನು ಅವಮಾನಿಸಿದ್ದಕ್ಕೆ ಎಂದೋ ಪ್ರತೀಕಾರ ತೆಗೆದುಕೊಂಡಾಯಿತು. ನಾನು ಕ್ಷತ್ರಿಯ ಕುಲದವನು. ನೀನು ಹುಟ್ಟುವುದಕ್ಕೂ ಮೊದಲೇ ಚಕ್ರವರ್ತಿಯಾದವನು. ಶೌರ್ಯದಲ್ಲಿ ನಿನಗಿಂತಲೂ ಬಲಶಾಲಿಗಳನ್ನು ನಾನೊಬ್ಬನೇ ಹಿಮ್ಮೆಟ್ಟಿಸಿದ ಇತಿಹಾಸವಿದೆ. ಹಾಗಿರುವಾಗ ಯಾವುದೋ ಮುರುಕಲು ಬಿಲ್ಲು ಬಾಣಗಳನ್ನು ಹಿಡಿದು ಓಡಾಡುವ ನೀನು ನನ್ನ ಕಾಲಿನ ಧೂಳಿಗೂ ಸಮನಲ್ಲ. ಕೊನೆಯ ಬಾರಿ ಹೇಳುತ್ತಿದ್ದೇನೆ, ಜೀವ ಉಳಿಸಿಕೊಳ್ಳುವ ಆಸೆ ಇದ್ದರೆ ನನ್ನ ಪದತಳಕ್ಕೆರಗಿ ಕ್ಷಮೆಯಾಚಿಸು. ಜೀವ ಭಿಕ್ಷೆ ನೀಡುತ್ತೇನೆ. ಇಲ್ಲದಿದ್ದರೆ ನೀನು ತಂದ ಆ ಹೂವು ನಿನ್ನ ಎದೆಯ ಮೇಲಿರುತ್ತದೆ. ಆಯ್ಕೆ ನಿನ್ನದು.
ನಿನ್ನ ಮಾತಿಗೆ ಎದರಿ ಓಡಿ ಹೋಗುವ ಹೇಡಿ ನಾನಲ್ಲ. ಅಂದೆ ನಿನ್ನ ಎದುರು ಕೆಣಕಿಳಿದವನಿಗೆ ಇನ್ನು ನೀನವ ಲೆಕ್ಕ ಕಾರ್ತವೀರ್ಯ. ನಿನ್ನನ್ನು ಗೆಲ್ಲಬೇಕು ಎನ್ನುವುದೇ ನನ್ನ ಜೀವನದ ಅತಿ ದೊಡ್ಡ ಗುರಿ. ಆ ಸಮಯ ಇಂದು ಬಂದಿದೆ ಎಂದ ಮೇಲೆ ಎದೆ ಉಬ್ಬಿಸಿ ಹೋರಾಡುತ್ತೇನೆಯೇ ಹೊರತು ಹಿಂದೆ ಸರಿಯುವ ಮಾತೇ ಇಲ್ಲ. ಸಾಯಲು ಸಿದ್ಧನಾಗು.
Udho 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 Renuka Yellamma Shri Renuka Yellamma.